ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ ಅಣ್ಣ, ಹೇಳಿ.
ನಮಸ್ಕಾರ ಅಣ್ಣ. ಒಂದು ಬೊಲೆರೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ, ಹೌದಣ್ಣ.
Maxi truck.
Maxi truck plus ಇದೆ ಅಣ್ಣ.
ಓನರು?
ಓನರ್ ಸಿಕ್ಸ್ ಓನರ್ ಆಗಿದಾರಣ್ಣ, ತಗೋರು ಏಳನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಅಣ್ಣ. ನಾಲ್ಕು ದಿನ ಆಯ್ತಣ್ಣ ಇನ್ಸೂರೆನ್ಸ್ ಪಾಸಿಂಗ್ ಮಾಡಿಸಿ.
ಹೌದಾ?
ಹೌದಣ್ಣ.
ಇದು ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಹದಿಮೂರು ಹನ್ನೊಂದನೇ ತಿಂಗಳಣ್ಣ, ನವೆಂಬರ್ ಒಳಗಿನ ಗಾಡಿ ಅಣ್ಣ.
ನವೆಂಬರ್ ಒಳಗಡೆ?
ಹಾ, ಒಳಗಿನ ಗಾಡಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಇದೆ.
ಕ್ಲಿಯರ್ ಆಗಿದೆ.
ಹಾ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಆ, ಒಂದ್ ಲಕ್ಷ ಮೂವ- ಮೂವತ್ತೊಂಬತ್ತು ಸಾವಿರ ಆಗಿದೆ ಅಣ್ಣ.
ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ.
ಒಂಬತ್ತು ಸಾವಿರ ಆಗಿದೆ ಅಣ್ಣ.
ಎಲ್ಲಿಗೆ ಲೊಕೇಶನ್ ಗಾಡಿ ಇರೋದು ಇದು?
ಆ, ಬೆಳಗಾವಿ ಅಣ್ಣ.
ಬೆಳಗಾವಿ.
ಬೆಳಗಾವಿ ಒಳಗೆ ಇದೆ ಅಣ್ಣ. ಅಲ್ಲಿಂದ ಒಂದ್ ಏಳೆಂಟು ಕಿಲೋಮೀಟರ್ ಅಣ್ಣ. ಅವ್ರು ಬೆಳಗಾವಿ ಬಂದ್ರೆ ಸಾಕು, ತೋರಿಸ್ತೀವಿ ಗಾಡಿ ಯಾರು.
ಇದು ಬೆಳಗಾವಿಯಿಂದ ಎಲ್ಲಿ?
ಬೆಳಗಾವಿಯಿಂದ ಸಾಂಬ್ರಾ ಏರ್ಪೋರ್ಟ್ ರೋಡ್ ಅಂತ ಹೇಳಿ ಅಣ್ಣ, ಸಾಂಬ್ರಾ ಊರ್ ಅಂತ ಹೇಳಿ.
ಹೌದಾ?
ಹಾ ಅಣ್ಣ.
ಓಕೆ ಓಕೆ ಇದು ದೋಸ್ತ್ ಎಲ್ ಎಸ್ ಪ್ಲಸ್ ಇದು?
ಪ್ಲಸ್ ಅಣ್ಣ.
ಪ್ಲಸ್.
ದೋಸ್ತ್ ಅಲ್ಲಣ್ಣ ಇದು.
ಹೌದಾ?
ಮ್ಯಾಕ್ಸಿ ಟ್ರಕ್ ಪ್ಲಸ್ ಅಣ್ಣ ಇದು, ಎಂಟು ಫುಟ್ ಬಾಡಿ ಬರುತ್ತೆ.
ಹಾ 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 ಓಕೆ ಓಕೆ ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದಾರೆ ಗಾಡಿ?
ಹಾ. ಆ, ಏನಿಲ್ಲ ಅಣ್ಣ, ಸಿಂಪಲ್ ಮ್ಯೂಸಿಕ್ ಇದು ಸೌಂಡ್ ಬಾಕ್ಸ್ ಇದೆ ಅಣ್ಣ.
ಹಾ.
ಹಾ ಅಣ್ಣ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾವು ಮೂರು ನಲ್ವತ್ತು ಹೇಳ್ತಾ ಇದ್ದೇವೆ ಅಣ್ಣ.
ಹಾ.
ಏನ್ ಪಾರ್ಟಿ ಬಂದ್ರೆ ಮುಂದ್ ಕಮ್ಮಿ ಜಾಸ್ತಿ ಮಾಡಿ ಕೊಡೋಣ. ನಂಗ ಮನಿ ಪ್ರಾಬ್ಲಮ್ ಒಂಚೂರು ಆಗಿದೆ ಅಣ್ಣ, ಆದ ಕಾರಣಕ್ಕೆ ಗಾಡಿ ಕೊಡ್ಲಿಕತ್ತೇನ.
ಹೌದಾ?
ಹೌದಣ್ಣ.
ಎಷ್ಟು ಹೇಳ್ತೀರಾ ಇವಾಗ?
ಮೂರು ನಲ್ವತ್ತು ಹೇಳ್ತಾ ಇದ್ದೀನಿ ಅಣ್ಣ.
ಮೂರು ನಲವತ್ತು.
ಮೂರ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತೀನಿ ಅಣ್ಣ.
ಹ್ಮ್ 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 ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನಣ್ಣ, ಒಂದ್ ಹತ್ತ್ ಇಪ್ಪತ್ ಸಾವಿರ ಬಿಟ್ಟು ಕೊಡ್ತೀನಿ ಅಣ್ಣ, ರೋಕ್ ಕ್ಯಾಶ್ ಇದ್ರೆ. ಲೋನ್ ಅದು ಏನಿಲ್ಲ ಅಣ್ಣ.
ಹಾ.
ಡೈರೆಕ್ಟ್ ರೋಕ್ ಕ್ಯಾಶ್ ಬಂದ್ರೆ ಒಂದ್ ಹತ್ತ್ ಇಪ್ಪತ್ ಸಾವಿರ ಬಿಟ್ಟು ಕೊಡ್ತೀನಿ ಅಣ್ಣ.
ಹೌದಾ? ಇವಾಗ ಎಷ್ಟು ಹೇಳ್ತಿದ್ದೀರಾ?
ಮೂರ್ ಮೂರ್ ಲಕ್ಷ ನಲ್ವತ್ ಸಾವಿರ ಹೇಳ್ತಾ ಇದೀನಿ ಅಣ್ಣ.
ಹೌದಾ?
ಹಾ ಅಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ, ಮಾಡಿ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕಡಿ ಕಡಿಮೆ ಮಾಡಿ ಕೊಡ್ಲಿ ಅಣ್ಣ. ಅವ್ರ ಮುಂದ್ ಬಂದ್ ನೋಡ್ಲಿ ಅಣ್ಣ. ನಾ ಹೇಳಿದ ತರ ಈಗ ನಮ್ಮ ಹತ್ರ ನಡೀತಾ ಇದೆ, ಅವ್ರ ಪಾರ್ಟಿಗೂ ಪಸಂದ್ ಬರ್ಬೇಕಲ್ಲ.
ಹಾಂ. ಹ್ಮ್ ಹ್ಮ್
ಅವ್ರು ನೋಡ್ಲಿ, ಆ ಗಾಡಿ ನೋಡ್ಲಿ, ಆಮೇಲೆ ಏನಾದ್ರು ಒಂದ್ ರೇಟ್ ಹೇಳಿ ಅಣ್ಣ, ಕಮ್ಮಿ ಜಾಸ್ತಿ ಮಾಡಿ ಕೊಡ್ತೀನಿ ಅಣ್ಣ.
ಹೌದಾ?
ಹಾ ಅಣ್ಣ.
ಸರಿ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಹಾ ಕೊಡ್ತೀನಿ ಅಣ್ಣ.
Thank you.
Okay ಅಣ್ಣ.